ಇನ್ನೊಂದು ವಾರ್ತೆಗಳು ನೋಡುವ ಏನಂತ, ಸೀತಾ ನಿರ್ಮಲಾ ಸೀತಾರಾಮನ್ ಎಲ್ರಿಗೂ ಗೊತ್ತಿರಬಹುದು, ಹಣಕಾಸಿನ ಸಚಿವರಾಗಿದ್ದರು ಮೋದಿಯ ಎರಡನೇ ಸಂಪುಟದಲ್ಲಿ. ಆದರೆ ಮೋದಿ ಸರ್ಕಾರದ ಮೂರನೇ ಬಾರಿಗೆ ಸಂಪುಟ ದರ್ಜೆ ಸಚಿವರಾಗಿರುವ ನಿರ್ಮಲಾ ಸೀತಾರಾಮನ್ ಹಣಕಾಸು ಸಚಿವರಾದರೂ ನಿರ್ದಿಷ್ಟವಾಗಿ ರಾಜ್ಯದ ಪಾಲಿಗೆ ಅವರ ಕೊಡುಗೆ ಶೂನ್ಯವೆಂದು ಹೇಳಬಹುದು. ಮೋದಿ ಬಳಗದಲ್ಲಿ ಅತ್ಯಂತ ಪ್ರಭಾವಿಯಾಗುವುದರಿಂದ ಈ ಬಾರಿ ಸಹ ಪ್ರಮುಖ ಹಣಕಾಸು ಖಾತೆಯನ್ನು ಪಡೆದಿದ್ದಾರೆ. ರಾಜ್ಯ ಕೋಟಾದಿಂದಲೇ ಸಂಪೂರ್ಣ ದರ್ಜೆ ಸಚಿವರಾಗಿ ಮಾಡಿರುವುದರಿಂದ ರಾಜ್ಯಕ್ಕೆ ಅವರು ತಮ್ಮ ನಿಷ್ಠೆಯನ್ನು ತೋರಿಸಬೇಕಾದ ಅನಿವಾರ್ಯತೆ ಇದೆ. ವಿಶೇಷವಾಗಿ ಜಿಎಸ್ಟಿ ಪಾಲಿನ ವಿಷಯದಲ್ಲಿ ಪರೋಕ್ಷ ನೆರವನ್ನು ಅವರಿಂದ ನಿರೀಕ್ಷಿಸಲಾಗುತ್ತಿದೆ. ರಾಜ್ಯದಲ್ಲಿ ಮೊದಲ ಬಾರಿಗೆ ಎರಡ್ ಸಾವಿರದ ಆರರಲ್ಲಿ ಜೆಡಿಎಸ್ ಬಿಜೆಪಿ ಮೈತ್ರಿ ಸರ್ಕಾರ ಅಧಿಕಾರ ಬಂದಾಗ ಬಿಜೆಪಿ ನಾಯಕರು ಕರ್ನಾಟಕವು ಬಿಜೆಪಿ ದಕ್ಷಿಣ ಭಾರತದ ಹೆಬ್ಬಾಗಿಲು ಎಂದು ಕರೆದಿದ್ದರು. ಅದಾಗಿ ಹದಿನೆಂಟು ವರ್ಷಗಳಾದರೂ ಕರ್ನಾಟಕದಿಂದ ಹೊರಗೆ ದಕ್ಷಿಣ ಭಾರತದಲ್ಲಿ ಬಿಜೆಪಿಯಿಂದ ದೊಡ್ಡ ಸಾಧನೆ ವಾಗಿಲ್ಲ. ಸಾವಿರದ ಒಂಬೈನೂರ ತೊಂಬತ್ತರ ದಶಕದ ಆರಂಭದಲ್ಲಿ ಬಿಜೆಪಿಯ ಉತ್ತರ ಐದು ರಾಜ್ಯಗಳಲ್ಲಿ ಒಟ್ಟಿಗೆ ಅಧಿಕಾರಕ್ಕೆ ಬಂದಾಗ ಮಾಜಿ ಉಪ ಪ್ರಧಾನಿ ಎಲ್ ಕೆ ಅಡ್ವಾಣಿ ಅವರು ಆಜ್ ಪಾಂಚ್ ರಾಜ್ಯ ಕಲ್ ಸಾರಾ ದೇಶ್ ಎಂದಿದ್ದರು. ಆದರೆ ಪಶ್ಚಿಮದಿಂದ ಪೂರ್ವ, ಉತ್ತರದಿಂದ ಮಧ್ಯದವರೆಗೆ ಅಧಿಕಾರ ವಿಸ್ತರಿಸಿದರೂ ದಕ್ಷಿಣದಲ್ಲಿ ಪ್ರಾಬಲ್ಯ ಹೊಂದಿರುವ ಪ್ರಾದೇಶಿಕ ಪಕ್ಷಗಳು ಬಿಜೆಪಿಯ ಕನಸನ್ನು ಕನಸಾಗಿಯೇ ಉಳಿಸಿದೆ. ಬಿಜೆಪಿ ಕೇರಳದಲ್ಲಿ ಖಾತೆ ತೆರೆದರೂ ತಮಿಳುನಾಡಲ್ಲಿ ಸಾಧ್ಯವಾಗಲಿಲ್ಲ. ತೆಲಂಗಾಣದಲ್ಲಿ ಮೊದಲ ಬಾರಿಗೆ ಎಂಟು ಕ್ಷೇತ್ರಗಳು ಜಯಗಳಿಸಿದರೆ ಆಂಧ್ರಪ್ರದೇಶದಲ್ಲಿ ಮೂರು ಕ್ಷೇತ್ರಗಳಿಗೆ ಸೀಮಿತವಾಗಿದೆ. ಗೋವಾದಲ್ಲಿ ಒಂದು ಕ್ಷೇತ್ರ ಉಳಿಸಿಕೊಂಡಿದೆ. ಒಟ್ಟಾರೆ ದಕ್ಷಿಣದ ಆರು ರಾಜ್ಯಗಳ ನೂರ ಮೂವತ್ತೊಂದು ಕ್ಷೇತ್ರಗಳ ಪೈಕಿ ಮೂವತ್ತು ಕ್ಷೇತ್ರಗಳು ಮಾತ್ರ ಬಿಜೆಪಿ ಜಯಗಳಿಸಲು ಸಾಧ್ಯವಾಗಿದೆ. ಪ್ರಧಾನಿ ನರೇಂದ್ರ ಮೋದಿ ಅವರು ಅಬ್ಕಿ ಬಾರ್ ಚಾರ್ ಸೌ ಪಾರ್ ಕನಸಿಗೆ ಅಡ್ಡಿಯಾದ ರಾಜ್ಯಗಳಲ್ಲಿ ದಕ್ಷಿಣ ಭಾರತವೂ ಸೇರಿಕೊಂಡಿದೆ. ಇಷ್ಟಾಗಿಯೂ ಬಿಜೆಪಿ ನಾಯಕರು ನಿರಾಶ್ರಿತರಾಗಿಲ್ಲ, ಹತಾಶೆಯೂ ತೋರಿಸಲಿಲ್ಲ. ಎರಡ್ ಸಾವಿರದ ಇಪ್ಪತ್ತೊಂಬತ್ತರ ಲೋಕಸಭೆ ಚುನಾವಣೆಯನ್ನು ಗುರಿಯಾಗಿಸಿಕೊಂಡು ಅದಕ್ಕಾಗಿ ಐದು ವರ್ಷ ಮೊದಲೇ ಕಾರ್ಯತಂತ್ರ ರೂಪಿಸಿದ್ದಾರೆ. ಬಿಜೆಪಿ ಆಪರೇಷನ್ ದಕ್ಷಿಣ ಭಾಗಕ್ಕೆ ಈಗ ಕರ್ನಾಟಕ ಹೆಬ್ಬಾಗಿಲು ಅಲ್ಲ, ಕೇಂದ್ರ ಸ್ಥಾನ. ಹೌದು, ದಕ್ಷಿಣ ಕರ್ನಾಟಕದಲ್ಲಿ ತನ್ನ ಅಧಿಕಾರ ವಿಸ್ತರಣೆಗೆ ಕರ್ನಾಟಕವನ್ನೇ ಕೇಂದ್ರ ಮಾಡಿಕೊಂಡು ಇಲ್ಲಿಂದ ಕಾರ್ಯತಂತ್ರ ರೂಪಿಸಲು ನಿರ್ಧರಿಸಿದೆ. ಉತ್ತರದ ರಾಜ್ಯಗಳಿಗೆ ನೀಡಲಾಗುತ್ತಿದ್ದ ಪ್ರಾಮುಖ್ಯತೆ ಕಡಿತಗೊಳಿಸಿ ಮೊದಲ ಬಾರಿಗೆ ಮೈತ್ರಿ ಸರ್ಕಾರವು ದಕ್ಷಿಣದ ಹೆಚ್ಚಿನ ಪ್ರಾತಿನಿಧ್ಯ ನೀಡಿದೆ. ಬಿಜೆಪಿಯ ಮೂವತ್ತು ಮತ್ತು ಮೈತ್ರಿಕೂಟದ ಹದಿನೇಳು ಸದಸ್ಯರಿರುವ ದಕ್ಷಿಣ ಭಾರತಕ್ಕೆ ಹದಿನಾಲ್ಕು ಸಚಿವ ಸ್ಥಾನಗಳನ್ನು ನೀಡಲಾಗಿದೆ. ಇದರಲ್ಲಿ ಬಿಜೆಪಿ ಹನ್ನೊಂದು ಮತ್ತು ಮೈತ್ರಿಕೂಟಕ್ಕೆ ಮೂರು ಸಚಿವರಿದ್ದಾರೆ. ಕರ್ನಾಟಕಕ್ಕೆ ಬಂಪರ್. ಅತಿ ಹೆಚ್ಚು ಸಚಿವ ಸ್ಥಾನಗಳನ್ನು ಪಡೆದುಕೊಳ್ಳುತ್ತಿದ್ದ ಉತ್ತರ ರಾಜ್ಯಗಳ ಸಾಲಿಗೆ ಈ ಬಾರಿ ಕರ್ನಾಟಕ ಸಹ ಸೇರಿದೆ. ಉತ್ತರ ಪ್ರದೇಶ ಹನ್ನೆರಡು, ಬಿಹಾರ ಏಳು, ಮಹಾರಾಷ್ಟ್ರ ಆರು, ಬಳಿಕ ಕರ್ನಾಟಕ, ಗುಜರಾತ್ ಮತ್ತು ರಾಜಸ್ಥಾನ ರಾಜ್ಯಗಳಿಗೆ ತಲಾ ಐದು ಸಚಿವ ಸ್ಥಾನಗಳು ಹಂಚಿಕೆಯಾಗಿದೆ. ಮೊದಲ ಬಾರಿಗೆ ರಾಜ್ಯಕ್ಕೆ ಅತಿ ಹೆಚ್ಚು ಸ್ಥಾನಗಳನ್ನು ಸಿಕ್ಕಿವೆ. ಕರ್ನಾಟಕದಿಂದ ರಾಜ್ಯಸಭೆಗೆ ಆಯ್ಕೆಯಾದ ನಿರ್ಮಲಾ ಸೀತಾರಾಮನ್ ಅವರನ್ನು ರಾಜ್ಯದ ಕೋಟಾಕ್ಕೆ ಸೇರಿಸಲಾಗಿದೆ. ಐವರಲ್ಲಿ ಮೂವರು ಸಂಪುಟ ದರ್ಜೆಯಾದರೆ ಇಬ್ಬರು ಸಹಾಯಕ ಸಚಿವರು. ಐವರು ಸಂಸದರು ಕೇಂದ್ರದಲ್ಲಿ ಸಚಿವರಾಗಿರುವುದರಿಂದ ಸಹಜವಾಗಿಯೇ ರಾಜ್ಯದ ಜನತೆ ಅವರ ಮೇಲೆ ಅಪಾರ ನಿರೀಕ್ಷೆ ಇಟ್ಟುಕೊಂಡಿದೆ. ಕೇಂದ್ರದಲ್ಲಿ ಕಂಗಟ್ಟಾಗಿ ಉಳಿದಿರುವ ಕಾವೇರಿ ನೀರು, ನದಿ ನೀರು ಹಂಚಿಕೆ, ಮೇಕೆದಾಟು ಕುಡಿಯುವ ನೀರು ಯೋಜನೆ, ಮಹದಾಯಿ ನೀರು ಹಂಚಿಕೆ, ಪಾರಂಪರಿಕ ಅರಣ್ಯ ಹಕ್ಕು ಯೋಜನೆ, ಕಸ್ತೂರಿ ರಂಗನ್ ವರದಿ ಸೇರಿದಂತೆ ಹಲವು ಜಲಭೃತ ಸಮಸ್ಯೆಗಳಿಗೆ ಪರಿಹಾರ ಕಂಡುಕೊಳ್ಳಲು ಹಾದಿ ಒದಗಿಸಿಕೊಟ್ಟಿದೆ. ಜೊತೆಗೆ ರಾಜ್ಯದ ಅತಿ ಹೆಚ್ಚಿನ ಅನುದಾನ ಯೋಜನೆಗಳನ್ನು ತರುವ ಅವಕಾಶಗಳು ಸೃಷ್ಟಿಯಾಗಿವೆ. ಕಳೆದ ಅವಧಿಯಲ್ಲಿ ಕೇಂದ್ರದಿಂದ ನಿರೀಕ್ಷಿತ ಅನುದಾನ, ಬರ ಪರಿಹಾರ, ರಾಜ್ಯದ ಪರಿಹಾರ ಪಾಲಿನ ಜಿಎಸ್ಟಿ ಹಂಚಿಕೆ ರಾಜ್ಯಕ್ಕೆ ಅನ್ಯಾಯವಾಗಿತ್ತು ಎನ್ನುವ ಆರೋಪವಿದೆ. ಬರ ಪರಿಹಾರ ಹಣ ಬಿಡುಗಡೆಯಾಗಿಲ್ಲ ರಾಜ್ಯ ಸರ್ಕಾರ ನ್ಯಾಯಾಲಯದ ಮೊರೆ ಹೋಗಿ ಪರಿಹಾರ ಪಡೆದುಕೊಳ್ಳಬೇಕಾಯಿತು. ಮತ್ತೊಂದು ಕಡೆ ರಾಜ್ಯದ ಕೆಲಸ ವಿಷಯದಲ್ಲಿ ಬಿಜೆಪಿಗೆ ಇಪ್ಪತ್ತೈದು ಸಂಸದರು ಇದ್ದರೂ ಕೇಂದ್ರದ ಮೇಲೆ ಒತ್ತಡ ತಂದು ಅನುಸರಿಸಲು ವಿಫಲವಾದ ಆರೋಪ ಎದುರಿಸಿದರು. ಹೀಗಾಗಿ ಈ ಬಾರಿಯೂ ಆ ಕೊರತೆ ನೀಗಿಸುವ ನಿಟ್ಟಿನಲ್ಲಿ ಕೆಲಸ ಮಾಡಬೇಕಾದ ಅನಿವಾರ್ಯತೆ ನೂತನ ಸಚಿವರ ಹೆಗಲ ಮೇಲಿದೆ. ಅದೇ ರೀತಿ ವಿಡಿಯೋ ಇಷ್ಟವಾದರೆ ನನ್ನ ಚಾನಲ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ.